ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹೂವ ಸುರ್ಯಾಡೋಣ ದಂಪತಿಗಳ ಮೇಲೆ ಶುಭ ಹರಸುತ್ತ ನಾವು ಹೂವ ಸುರ್ಯಾಡೋಣ, ಹೂವ ಸುರ್ಯಾಡೋಣ. ದಂಪತಿಗಳ ಮೇಲೆ ಶುಭ ಹರಸುತ್ತ ನಾವು ಹೂವ ಸುರ್ಯಾಡೋಣ. ಗುರು ಬಸವಣ್ಣನ ಶ್ರೀರಕ್ಷೆ ಇರಲೆಂದು, ಗುರು ಬಸವಣ್ಣನ ಶ್ರೀರಕ್ಷೆ ಇರಲೆಂದು, ಐಹಿಕ ಬಾಳು ಸುಖಮಯವಾಗಲೆಂದು ಹೂವ ಸುರ್ಯಾಡೋಣ. ದಂಪತಿಗಳ ಮೇಲೆ ಶುಭ ಹರಸುತ್ತ ನಾವು ಹೂವ ಸುರ್ಯಾಡೋಣ. ಗುರುಲಿಂಗ ಜಂಗಮದ ಕಾರುಣ್ಯವಿರಲೆಂದು, ಗುರುಲಿಂಗ ಜಂಗಮದ ಕಾರುಣ್ಯವಿರಲೆಂದು, ಶರಣ ಬಂಧುಗಳೆಲ್ಲ ಒಂದಾಗಿ ಹರಸಿ ಹೂವ ಸುರ್ಯಾಡೋಣ. ದಂಪತಿಗಳ ಮೇಲೆ ಶುಭ ಹರಸುತ್ತ ನಾವು ಹೂವ ಸುರ್ಯಾಡೋಣ. ಆಯುಷ್ಯ ಆರೋಗ್ಯ ಐಶ್ವರ್ಯ ಸಂತಾನ, ಆಯುಷ್ಯ ಆರೋಗ್ಯ ಐಶ್ವರ್ಯ ಸಂತಾನ, ಸಮೃದ್ಧಿ ಸಂತೃಪ್ತಿ ಹರಿದು ಬರಲೆಂದು ಹೂವ ಸುರ್ಯಾಡೋಣ. ದಂಪತಿಗಳ ಮೇಲೆ ಶುಭ ಹರಸುತ್ತ ನಾವು ಹೂವ ಸುರ್ಯಾಡೋಣ. ಗಣಸಾಕ್ಷಿಯ ನಡುವೆ ದಂಪತಿಗಳಾಗಿ, ಗಣಸಾಕ್ಷಿಯ ನಡುವೆ ದಂಪತಿಗಳಾಗಿ, ಶರಣರ ಪಥದಲ್ಲಿ ಸಾಗುವ ಜೋಡಿಯ ಮೇಲೆ ಹೂವ ಸುರ್ಯಾಡೋಣ. ದಂಪತಿಗಳ ಮೇಲೆ ಶುಭ ಹರಸುತ್ತ ನಾವು ಹೂವ ಸುರ್ಯಾಡೋಣ, ಹೂವ ಸುರ್ಯಾಡೋಣ. ದಂಪತಿಗಳ ಮೇಲೆ ಶುಭ ಹರಸುತ್ತ ನಾವು ಹೂವ ಸುರ್ಯಾಡೋಣ, ಹೂವ ಸುರ್ಯಾಡೋಣ, ಹೂವ ಸುರ್ಯಾಡೋಣ. ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ, ಹರಸಿರಿ ಶುಭವನು ದಂಪತಿಗಳಿಗೆ. ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ, ಹರಸಿರಿ ಶುಭವನು ದಂಪತಿಗಳಿಗೆ.
ಲಿಂಗದೇವನ ಕರುಣೆ ಕಾಪಾಡಲೆಂದು, ಗುರು ಬಸವಣ್ಣನ ಶ್ರೀರಕ್ಷೆ ಇರಲೆಂದು. ಲಿಂಗದೇವನ ಕರುಣೆ ಕಾಪಾಡಲೆಂದು, ಗುರು ಬಸವಣ್ಣನ ಶ್ರೀರಕ್ಷೆ ಇರಲೆಂದು. ಆಯುಷ್ಯ ಆರೋಗ್ಯ ನಿಮಗಿರಲಿ ಎಂದು, ಸಂಪತ್ತು ಸಂತಾನ ನಿಮಗಾಗಲೆಂದು. ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ, ಹರಸಿರಿ ಶುಭವನು ದಂಪತಿಗಳಿಗೆ. ಮನೆ ಮನ ತುಂಬುವ ಮಡದಿಯಾಗಮ್ಮ, ಮನೆ ಮನ ತುಂಬುವ ಮಡದಿಯಾಗಮ್ಮ, ಹಿರಿಯರ ಸಲಹುವ ಮಗಳಾಗಮ್ಮ. ಸತಿಸುತ ಹಿರಿಯರ ಆರ್ತಿಯುಂ ಪೊರೆವಾ, ಸತಿಸುತ ಹಿರಿಯರ ಆರ್ತಿಯುಂ ಪೊರೆವಾ, ಕೀರ್ತಿಯ ಕುವರ ನೀನಾಗು ಅಣ್ಣ. ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ, ಹರಸಿರಿ ಶುಭವನು ದಂಪತಿಗಳಿಗೆ. ನಯನವೆರಡಾದರೂ ನೋಟ ಒಂದಾಗುವಲು, ನಯನವೆರಡಾದರೂ ನೋಟ ಒಂದಾಗುವಲು, ಕಾಯವೆರಡಾದರೂ ಭಾವ ಒಂದಾಗಲೆಂದು, ಶರಣರ ಪಥದಲ್ಲಿ ಮುನ್ನಡೆಯಿರೆಂದು, ಶರಣರ ಪಥದಲ್ಲಿ ಮುನ್ನಡೆಯಿರೆಂದು, ಸಚ್ಚಿದಾನಂದನ ಸ್ಮರಿಸುತ್ತ ಹರಸಿರಿ. ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ, ಹರಸಿರಿ ಶುಭವನು ದಂಪತಿಗಳಿಗೆ. ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ, ಹರಸಿರಿ ಶುಭವನು ದಂಪತಿಗಳಿಗೆ, ಹರಸಿರಿ ಶುಭವನು ದಂಪತಿಗಳಿಗೆ. ಜೈ ಗುರು ಬಸವೇಶ್ವರ ಮಹಾದೇವ್.